ಹಾವೇರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿಯಾಗಿ ಮತಬೇಟೆ ಆರಂಭಿಸಿದ್ದಾರೆ. ಹಾನಗಲ್ ತಾಲೂಕಿನ ನರೇಗಲ್ ಗ್ರಾಮದಲ್ಲಿ ಮತ ಶಿಕಾರಿಯನ್ನ ಆರಂಭಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಆನಂದಸ್ವಾಮಿ ಗಡ್ಡದೇವರಮಠ ತಮ್ಮ ಪ್ರಚಾರವನ್ನ ಆರಂಭ ಮಾಡಿದ್ದಾರೆ. ಕಳೆದ 3 ಚುನಾವಣೆಗಳಲ್ಲಿ ಹಾವೇರಿ ಕ್ಷೇತ್ರದ ಜನತೆ ಬಿಜೆಪಿಗೆ ಮತ ಹಾಕಿದ್ದಾರೆ. ಮತ ಹಾಕಿಸಿಕೊಂಡು ಗೆದ್ದು ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿಗಳನ್ನ ಮಾಡಿಲ್ಲ. ಇವತ್ತು ಜನ ಅಭಿವೃದ್ಧಿ ವಿಷಯಗಳ ಮೇಲೆ ನಾನು ಜನರಲ್ಲಿ ಮತವನ್ನ ಕೇಳ್ತಾ ಇದ್ದೀನಿ. 2 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸ್ತೀನಿ ಅಂತ ಆನಂದಸ್ವಾಮಿ ಗಡ್ಡದೇವರಮಠ ಹೇಳಿಕೆ ಕೊಟ್ಟಿದ್ದಾರೆ.
ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಕಾವು ರಂಗೇರಿದೆ. ಈ ಸಂದರ್ಭಕ್ಕೆ ಕೈ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಭರ್ಜರಿ ಪ್ರಚಾರವನ್ನು ಆರಂಭಿಸಿದರೆ ಈಗ ಅವರು ನನ್ನ ಜೊತೆ ಇದ್ದಾರೆ. ಸರ್, ಯಾವ ರೀತಿ ಪ್ರಚಾರವನ್ನು ಆರಂಭಿಸಿದ್ರು, ಎಲ್ಲೆಲ್ಲಿ ಆರಂಭಿಸಿದ್ರು ಇವತ್ತು?
ಇವತ್ತು ನಾವು ಪಂಚಾಯಿತಿ ವೈಸ್ ಹೊರಟಿದ್ದೀವಿ. ಫಸ್ಟು ಈಗ ಕೂಡ್ಲ ಮತ್ತು ನೆರೆಗಲ್ಲ ಪಂಚಾಯಿತಿಯವರು ಇಲ್ಲಿ ಸೇರಿದ್ದೀವಿ. ಇದೇ ರೀತಿ ಹಾನಗಲ್ಲಲ್ಲಿ ಸುಮಾರು ನಾವು 10 ಕಡೆ ಹೊರಟಿದ್ದೀವಿ ಇವತ್ತು. ಪ್ರಚಾರವನ್ನು ಪಂಚಾಯಿತಿ ವೈಸ್ ನಾವು ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಮತದಾರರಿಗೆ ಭೇಟಿಯಾಗುವ ಮೂಲಕ ನಮ್ಮ ಪ್ರಚಾರವನ್ನು ಆರಂಭಿಸಿದ್ವಿ.
ಸರ್, ಯಾವ ರೀತಿ ಇದೆ ಜನರ ರೆಸ್ಪಾನ್ಸ್, ಯಾವ ರೀತಿ ಬರ್ತಿದೆ ತಮಗೀಗ?
ಈಗ ನೀವೇ ನೋಡ್ತಿದ್ದೀರಲ್ಲ ಹೇಗಿದೆ ಅನ್ನೋದು. ನನ್ನ ಜೊತೆ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾದ ಮಾನೆ ಸಾಹೇಬರು ಇದ್ದಾರೆ. ಅವರ ಮೇಲಿನ ಪ್ರೀತಿ ವಿಶ್ವಾಸ ಈ ಜನರಲ್ಲಿ ಹೇಗಿದೆ ಅನ್ನೋದನ್ನು ನೀವು ನೋಡ್ತಿದ್ದೀರಿ. ಅದೇ ರೀತಿಯಾದ ಒಂದು ಪ್ರೀತಿ ವಿಶ್ವಾಸನೂ ನನ್ನ ಮೇಲೆ ತೋರಿಸ್ತಿದ್ದಾರೆ. ಆ ರಿಸ್ಪಾನ್ಸ್ ಹೇಗಿದೆ ಅನ್ನೋದು ನೀವು ನೋಡಿದ್ದೀರಾ. ಈಗ
ಸರ್, ಒಂದು ಕಡೆ ಮೋದಿ, ಇನ್ನೊಂದು ಕಡೆ ತಮ್ಮ ಎದುರಾಳಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಎದುರಾಳಿ. ಸರ್,
ಎದುರಾಳಿ ಯಾರೇ ಆದರೂ ನಾವು ಗೌರವಿಸಲೇಬೇಕು. ಮಾಜಿ ಮಾಡೋದು ಮತದಾರರೇ, ಹಾಜಿ ಮಾಡೋದು ಮತದಾರರೇ. ಅವ್ರು ಯಾರಿದ್ರು ನಮಗೆ ಈಗಿರೋ ನಮ್ಮ ಎದುರಾಳಿ ಅಭ್ಯರ್ಥಿ ಬಿಜೆಪಿನೇ ಹೊರತು ಯಾರೇ ಅಭ್ಯರ್ಥಿ ಆಗಿದ್ರು ಅವ್ರ ಅಭ್ಯರ್ಥಿನೇ, ಬಿಜೆಪಿನೇ ನಮಗೆ ಎದುರಾಳಿ.
ಯಾವ ವಿಷಯವನ್ನು ಇಟ್ಟುಕೊಂಡು ಚುನಾವಣೆಯಲ್ಲಿ ಹೋಗ್ತಿದ್ದೀರಿ ಸರ್ ತಾವೀಗ?
ನೀವು ಯಾವ ವಿಚಾರ ಅಂದ್ರೆ ಸಾವಿರಾರು ವಿಚಾರ ಅದಾವು. ಇವತ್ತು ಏನೇನ್ ಮಾಡಿದ್ದಾರೆ ಅನ್ನೋದು ನಾವು ಪಟ್ಟಿ ಎಲ್ಲ ಹೇಳ್ತಿದೀವಿ, ನೀವೆಲ್ಲ ನೋಡ್ಕೊಂತ ಹೋಗ್ತಿರ್ಬೋದು. ಇವತ್ತು ಅಭಿವೃದ್ಧಿ ಏನಾಗಿದೆ, ಅಭಿವೃದ್ಧಿಯ ಹೆಸರಿನ ಮೇಲೆ ಬಂದಂತಹ ಸರ್ಕಾರಗಳು ಏನಾಗಿದಾವು, ಜಾತಿ ಹೆಸರ ಮೇಲೆ ಇವ್ರು ಏನ್ ಮತ ಕೇಳ್ತಿದಾರ, ಎಂತ ಏನೆಲ್ಲ ವಿಚಾರಗಳನ್ನ ನಾವು ಹೇಳ್ಬೇಕಿಲ್ಲಿ. ಸುಮಾರು ನಮ್ದು ಇವತ್ತು ನಮ್ಮ ಗದಗಿಂದ ಯಲುಗಿಗೆ ಇವತ್ತು ರೈಲ್ವೆ ಟ್ರ್ಯಾಕ್ ಆಗ್ಬೇಕಾಗಿದೆ, ಅದು ಎಲ್ಲಿದೆ? ಅಪ್ಪರ್ ತುಂಗ ಯೋಜನೆ ಎಲ್ಲಿದೆ? ನಮ್ದು ರಾಣೆಬೆನ್ನೂರಿಂದ ಶಿವಮೊಗ್ಗ ಕೂಡಿಸುವಂಥ ರೈಲ್ವೆ ಟ್ರ್ಯಾಕ್ ಆಗ್ಬೇಕಾಗಿತ್ತು, ಅದು ಎಲ್ಲಿದೆ? ಇಂಥ ಹಲವಾರು ವಿಚಾರಗಳನ್ನ ಏನ್ ಮಾಡಿದ್ದಾರೆ ಈ ದಶಕಗಳಿಂದ ಇಲ್ಲಿರುವಂಥ ಸಂಸದರು, ಇಲ್ಲಿರುವಂಥ ಮುಖ್ಯಮಂತ್ರಿಗಳು ಆದಂಥವರು ಏನ್ ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಎಲ್ಲ ಜನರಿಗೆ ಗೊತ್ತಿದೆ. ನಾವೇನು ಆ ವಿಚಾರ ಇಟ್ಕೊಂಡು ಹೇಳ್ಬೇಕಾಗಿಲ್ಲ. ಏನೇನಾಗಿದೆ ಅನ್ನೋದನ್ನ ಜನರೇ ನಮ್ಗೆ ಹೇಳ್ತಿದ್ದಾರೆ. ಇವತ್ತು ಅವ್ರ ವಿಚಾರಗಳನ್ನ ಕೇಳಿ ಅವರ ಸಮಸ್ಯೆಗೆ ಸ್ಪಂದಿಸಲಕ್ಕೆ ನಾವು ಹೊರಟೇವೆ ಅಷ್ಟೇ.
ಈಗ ಮುಖ್ಯವಾಗಿ ಇಲ್ಲಿ ಅಭಿವೃದ್ಧಿ ವಿಷಯಗಳನ್ನು ಯಾರು ಮಾತನಾಡ್ತಾ ಇಲ್ಲ, ಕೇವಲ ಜಾತಿ ಲೆಕ್ಕಾಚಾರದ ಮೇಲೆ ಚುನಾವಣೆ ಅಂತ.
ಅದು ಅವ್ರದ್ದು ವಿಚಾರ ಇರ್ಬೋದು. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿ ಎಲ್ಲರನ್ನೂ ಜೊತೆ ಜೊತೆ ಕರ್ಕೊಂಡು ಹೋಗುವಂಥ ಪಕ್ಷದ ಸಿದ್ಧಾಂತ ಒಳಗೆ ನಾವು ಇದ್ದವರು. ಅದಕ್ಕೆ ನಾವು ಜಾತಿ ಲೆಕ್ಕಾಚಾರ ನಾವಂತೂ ಮಾತಾಡಕತ್ತಿಲ್ಲ. ನಿಮ್ಗೆ ಯಾರು ಮಾತಾಡಾರಲ್ಲ ಅವ್ರನ್ನ ನೀವು ಕೇಳ್ಬೇಕಾಗ್ತೈತಿ.
ಎಷ್ಟು ಮತಗಳ ಅಂತರದಿಂದ ಈ ಹಾವೇರಿ ಲೋಕಸಭಾ ಕ್ಷೇತ್ರದ ಗೆಲ್ತೀರಿ ಸರ್?
ಈಗಿನ ಕಾಂಗ್ರೆಸ್ಸಿನ ಎಲ್ಲ ನಮ್ಮ ಮತದಾರರ ಕಾರ್ಯಕರ್ತರ ಉತ್ಸಾಹ ನೋಡಿದರೆ ನಾವು ಸುಮಾರು 2 ಲಕ್ಷನೂ ಅನ್ಬೋದು, ನಾನು 3 ಲಕ್ಷನೂ ಅನ್ಬೋದು. ಅದು ಎಲ್ಲದಕ್ಕಿಂತ ಹೆಚ್ಚಿಗೆ ಪ್ರಚಂಡ ಬಹುಮತದಿಂದಂತೂ ಜನ ಗೆಲ್ಸೇ ಗೆಲ್ಲಿಸ್ತಾರ ಅನ್ನೋ ಒಂದು ವಿಶ್ವಾಸ.
2009ರಿಂದ ಈ ಒಂದು ಲೋಕಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಆ ಭದ್ರಕೋಟೆಯನ್ನು ಯಾವ ರೀತಿ ಭೇದಿಸ್ತೀರಿ?
ಇದು ಮೊದಲು ಕಾಂಗ್ರೆಸ್ಸಿನ ಭದ್ರಕೋಟೆನೇ. ಇದು ಮೊದಲು ಕಾಂಗ್ರೆಸ್ಸಿನ ಭದ್ರಕೋಟೆನೇ. ಆಮೇಲೆ ಹಾನಗಲ್ನಾಗ ಏನ್ ನಾವು ಇಲ್ಲಿ ನಿಂತೇವಲ್ಲ, ಇದು ಕಾಂಗ್ರೆಸ್ಸಿನ ಭದ್ರಕೋಟೆನೇ. ಅದ್ರಾಗ ಕೂಡಲ ನೆರಗಲ್ಲ ಅಂದ್ರೆ ಹೈಯೆಸ್ಟ್ ವೋಟ್ ಕೊಟ್ಟಂತ ಭದ್ರಕೋಟೆ ಇದು, ಕಾಂಗ್ರೆಸ್ಸಿನ ಭದ್ರಕೋಟೆ ಅಂತ ಪಂಚಾಯತಿ ಇದು, ಅಂತ ZP ಕ್ಷೇತ್ರ ಇದು. ನಾವಂತರೂ ನಿಮ್ಗೆ ಗೊತ್ತೇ ಇದೆ, ಮುಂದೆ ಇದು ಕಾಂಗ್ರೆಸ್ಸಿನ ಭದ್ರಕೋಟೆ ಆಗೇ ಆಗ್ತೈತೆ. ಅದು ಯಾಕೆ ಭದ್ರಕೋಟೆ ಆಗಿದೆ, ಯಾಕೆ ಆಗಿಲ್ಲ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ ಹೋಗಂಗಿಲ್ಲ.
Okay, thank you sir.
Thank you.
ಈಗಾಗಲೇ ಕಳೆದ 3 ಚುನಾವಣೆಯಲ್ಲಿ ಇದು ಒಂದ್ ಕಡೆ ಅಂತಂದ್ರೆ ಕಾಂಗ್ರೆಸ್ಸಿನ ಬಿಜೆಪಿಯ ಭದ್ರಕೋಟೆ ಆಗಿದೆ. ಆದ್ರೆ ಈ ಭದ್ರಕೋಟೆಯನ್ನು ಈ ಬಾರಿ ನಾನು ಭೇದಿಸ್ತೇನೆ ಅನ್ನೋದು ಆನಂದ್ ಸ್ವಾಮಿ. ಕ್ಯಾಮರಾ ಪರ್ಸನ್ ಬರ್ ಜೊತೆ ಎಲ್ಲ ಪರ್ಸನ್ TV5 Hubballi.